ಜಲಾವೃತಗೊಂಡ ರಸ್ತೆಗಳು, ಇದ್ದೂ ಇಲ್ಲದ ಹಾಗೆ ಇರುವ ಚರಂಡಿಗಳು, ರಾತ್ರೋರಾತ್ರಿ ವರುಣನ ಆರ್ಭಟಕ್ಕೆ ಕೆರೆಯಂತಾದ ಸಾರ್ವಜನಿಕರ ರಸ್ತೆಗಳು. ಹೌದು, ನಾವು ಇಷ್ಟೆಲ್ಲ ಹೇಳ್ತಿರೋದು ಒಮ್ಮೆ ನೋಡಿ.
ಬರ್ತಾವನಾ?
ಇದೇ ಸ್ವಾಮಿ. ಹೌದು, ನೋಡಿದ್ರಲ್ಲ, ಇವೆಲ್ಲ ಚಿಕ್ಕಬಳ್ಳಾಪುರ ನಗರದ ವಾಪಸಂದ್ರ ಬಡಾವಣೆಯಲ್ಲಿ, ಮುಖ್ಯವಾಗಿ ಚಿಕ್ಕಬಳ್ಳಾಪುರ ನಗರಕ್ಕೆ ಮುಖ್ಯ ದ್ವಾರವೇ ವಾಪಸಂದ್ರ. ಇದರ ಪರಿಸ್ಥಿತಿ ನೋಡಿದ್ರೆ ಇದು ನಗರನ ಅನ್ಸುತ್ತೆ, ಆದರೂ ಇದು ನಗರನೇ. ಹೌದು, ಇವೆಲ್ಲ ಸಾರ್ವಜನಿಕರ ಹಣೆ ಬರಹ ಕಣ್ರಿ. ಯಾಕೆ ಅಂತೀರಾ? ನಗರದ ನಿರ್ವಹಣೆ ಇಲ್ಲಿನ ನಗರಸಭೆಯವರ ಆದ್ಯ ಕರ್ತವ್ಯ. ಆದರೆ ಇಂದು ಇಲ್ಲಿಯ ಪರಿಸ್ಥಿತಿಗೆ ಒಂದು ರೀತಿಯಾಗಿ ನಗರಸಭೆಯ ಚುನಾಯಿತ ಮತ್ತು ಅಧಿಕಾರಿಗಳೇ ಕಾರಣ ಅಂತಿದ್ದಾರೆ ಜನ.
ನಮಸ್ಕಾರ. ನಮ್ಮ ಒಂದು ಚಿಕ್ಕಬಳ್ಳಾಪುರ ಜಿಲ್ಲೆ ಅಂತ ಹೇಳ್ಕೊಳ್ಳೋದಕ್ಕೆ ಮಾತ್ರ ಜಿಲ್ಲೆ ಇದು. ಆದರೆ ಇಲ್ಲಿನ ರಸ್ತೆಗಳು ನೋಡಿದ್ರೆ ತುಂಬ ಮನಸ್ಸಿಗೆ ತುಂಬ ಬೇಜಾರಾಗುತ್ತೆ, ಹದಗೆಟ್ಟಾಗಿರ್ತಕ್ಕಂಥದ್ದು. ಇದೊಂದೇ ರಸ್ತೆ ಅಲ್ಲ, ಸಾಕಷ್ಟು ರಸ್ತೆಗಳಿದೆ ಪರಿಸ್ಥಿತಿಗೆ ಬಂದೈತೆ. ಒಂದು ಸರಿಯಾದ ಒಳಚರಂಡಿ ವ್ಯವಸ್ಥೆ ಇಲ್ಲ, ಎಲ್ಲ ಹದಗೆಟ್ಟೈತೆ. ಇಲ್ಲಿ ನೋಡಿ ಎಷ್ಟು ಪರದಾಡ್ತಾ ಇದೆ ವಾಹನಗಳು ಹೋಗೋದಕ್ಕೆ, ಟೂ ವೀಲರ್ಗಳು ಬರೋದಕ್ಕೆ. ನೋಡಿ, ಇಲ್ಲಿ ನಿಂತ್ಕೊಂಡಿದ್ರೆ ಗಲೀಜ್ ನೀರಲ್ಲಿ ನಾವು ಓಡಾಡ್ಕೊಳ್ಳೋ ಅಂತ ಪರಿಸ್ಥಿತಿ ಇವತ್ತು ಬಂದೈತೆ. ಎಲ್ಲ ರಾಜಕಾರಣಿಗಳು ಬರೀ ಭಾಷಣಕ್ಕೆ ಮಾತ್ರ ಸೀಮಿತರಾಗಿದ್ದಾರೆ ಹೊರತು ಕೆಲಸ ಮಾಡೋದಕ್ಕೆ ಯಾವುದೇ ಅಧಿಕಾರಿಗಳಾಗ್ಲಿ ಒಂದು ಇದರಲ್ಲಿ ಮಾಡ್ತಾ ಇಲ್ಲ. ಈ ಅಧಿಕಾರಿಗಳು ಗಮನ ಹರಿಸ್ಬೇಕು. ನಗರಸಭೆ ಅಧಿಕಾರಿಗಳು ಯಾರ್ಯಾರಿದ್ದಾರೆ, ಈ ಒಳಚರಂಡಿ ವ್ಯವಸ್ಥೆಯನ್ನ ಸರಿ ಮಾಡ್ಕೋಬೇಕು. ಇಲ್ಲಾಂದ್ರೆ ಮುಂದಿನ ದಿನಗಳಲ್ಲಿ ಸಾರ್ವಜನಿಕರೇ ಇದಕ್ಕೆ ಉತ್ತರ ಕಳಿಸ್ತಾರೆ, ಪಾಠ ಕಳಿಸ್ತಾರೆ ಇವರಿಗೆ ಅಂತೇಳಿ ನಾನು ಹೇಳೋಕೆ ಇಷ್ಟಪಡ್ತೀನಿ.
ನೀರು ಇದೆಯಲ್ಲ, ಮಳೆ ನೀರು ಹಿಂಗ್ ರೋಡ್ ಬರ್ಲಿಕ್ಕೆ ಕಾರಣ ಏನು?
ಸರ್, ಇವತ್ತು ಸುಗಮವಾಗಿ ಇವಾಗ ಏನು ರಸ್ತೆ ಮಾಡೋದಕ್ಕಿಂತ ಮುಂಚೆ ಒಳಚರಂಡಿ ವ್ಯವಸ್ಥೆ ಅನ್ನೋದು ಕರೆಕ್ಟಾಗಿ ಮಾಡಬೇಕಾಗಿತ್ತು. ಈ ಜಿ ಎಮ್ ಆರ್ ವ್ಯವಸ್ಥೆ ಎಲ್ಲಿಗೆ ಹೋಗ್ತೈತೆ, ಎಲ್ಲಿದ್ ಮಾಡಬೇಕು, ಕನೆಕ್ಷನ್ ಎಲ್ಲಿದ್ ಮಾಡ್ತಾ ಇದ್ದಾರೆ, ಎಲ್ಲ ಪರಿಸ್ಥಿತಿಗಳು ಇವತ್ತು ಏನಾಗ್ತೈತೆ ಅಂದ್ರೆ ಒಳಚರಂಡಿದು ಹದಗೆಟ್ಟೈತೆ. ನೀರು ಸರಿಯಾಗಿ ಹೋಗೋಕ್ಕೆ ದಾರಿ ಮಾಡಿಕೊಟ್ಟಿಲ್ಲ.
ಅಲ್ಲ, ಮುಖ್ಯವಾಗಿ ಚರಂಡಿಗಳಲ್ಲಿ ಹೂಳೆ ಎತ್ತಲ್ಲ ಅನ್ಸುತ್ತೆ.
ಹೂಳು ಎತ್ತಲ್ಲ, ಕ್ಲೀನ್ ಮಾಡಲ್ಲ ಸರ್. ಅದು ಚರಂಡಿ ವ್ಯವಸ್ಥೆ ಏನಾಗುತ್ತೆ ಅಂತಂದ್ರೆ ಇವತ್ತು ನಾವು ಬೇಸಿಗೆ ಕಾಲದಲ್ಲಿ ಅದನ್ನೆಲ್ಲ ಕ್ಲೀನ್ ಮಾಡಿಟ್ರೆ ಮಳೆಗಾಲದಲ್ಲಿ ಅದು ಕರೆಕ್ಟಾಗಿ ಹೋಗ್ತದೆ. ಇವರು ಏನು ಮಾಡ್ದಿರಾ ಅವಾಗ ಏನೋ ಹೇಳ್ತಾರೆ, ಯುದ್ಧಕ್ಕೆ ಬಂದಾಗ ಶಸ್ತ್ರಾಭ್ಯಾಸ ಅಂತ ಹೇಳ್ತಾರಲ್ಲ, ಮಳೆ ಬಂದಾಗ ಇವತ್ತು ಒಂದು ಗಾಡಿನ ಇಡೋದು ಇಲ್ಲ ಇನ್ನೊಬ್ಬರನ್ನ ಕಳ್ಸೋದು ಈ ವ್ಯವಸ್ಥೆ ಮಾಡ್ತಾ ಇದಾರೆ. ಇದಕ್ಕಿಂತ ಮುಂಚೆನೆ ಸೇಫ್ಟಿ ಪ್ರಿಕಾಷನ್ ಅನ್ನು ತಗೋಬೇಕಾಯ್ತು. ಇದೆಲ್ಲ ಅಧಿಕಾರಿಗಳು ಗಮನ ವಹಿಸ್ಬಿಟ್ಟು ಈ ಕೆಲಸ ಮಾಡ್ಬೇಕು ಸರ್ ಇದನ್ನ.
ಸರ್, ತಮ್ಮ ಹೆಸರು?
ಪ್ರಕಾಶ್ ನನ್ನ ಹೆಸರು, ಇಲ್ಲೇ ಸ್ಥಳೀಯರು.
ಈಗ, ಆ, ಇಡೀ ನಗರನೇ ಒಂದು ಜಲಾವೃತ ಆಗ್ತಾ ಇದೆ.
ಸರ್, ನಾವು ವಾರ್ಡ್ ನಂಬರ್ ಹದಿನೆಂಟು ವಾಸ ಮಾಡಿರೋಂಥವ್ರು. ಸರ್, ವಾರ್ಡ್ ನಂಬರ್ ಹದಿನೆಂಟರಲ್ಲಿ ಮಳೆ ಬಂದರೆ ಓಡಾಡೋಕ್ಕಲ್ಲ, ಸಾಧ್ಯವೇ ಇಲ್ಲ. ಹೋಗೋಣ ಒಂದು ನಾಯಿನೂ ಓಡಾಡೋಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಇದೆ ಪರಿಸ್ಥಿತಿ. ನಾನು ಎಲ್ಲರಿಗೂ ಮಾಹಿತಿ ತಿಳಿಸಿದ್ದೀನಿ, ನಗರಸಭೆ ಅಧ್ಯಕ್ಷರಿಗೂ ನಾನು ವಿಡಿಯೋ ಕಳಿಸಿದ್ದೀನಿ, ಪ್ಲಸ್ ಕಮಿಷನರ್ಗೂ ಕಳಿಸಿದ್ದೀನಿ, ಮತ್ತು ಎಮ್ ಎಲ್ ಎ ಪಿ ಎಗೂ ನಾನು ಕಳಿಸ್ಕೊಟ್ಟಿದ್ದೀನಿ. ಮತ್ತು ನಮ್ಮ ವಾರ್ಡಿನ ಕೌನ್ಸಿಲರ್ ವಾರ್ಡ್ ನಂಬರ್ ಹದಿನೆಂಟು ಆಚಾರಿ ಮಂಜು ಅವ್ರಿಗೂ ನಾನು ಮಾಹಿತಿ ತಿಳಿಸಿದ್ದೀನಿ ಹೋಗ್ಬಿಟ್ಟು, ಮತ್ತೆ ವಿಡಿಯೋನು ಕಳಿಸ್ಕೊಟ್ಟಿದ್ದೀನಿ. ಎಲ್ಲರೂ ನೋಡಿದ್ದಾರೆ ವಿಡಿಯೋ. ಏನು ಅದಕ್ಕೆ ಸಮಸ್ಯೆ ಬಗೆಹರಿಸ್ಕೊಡ್ತಾ ಇಲ್ಲ. ದಯವಿಟ್ಟು ಇವಾಗ ಹೆಂಗಿದೆ ಅಂದ್ರೆ ಒಳ್ಳೆ ಕಾಡ್ ಥರ ಇದ್ದೇವೆ ನಾವು, ಕಾಡ್ ಜನ, ಅಲ್ಲಿ ಹಾವುಗಳು ಬಂದ್ಬಿಡ್ತಾ ಇದೆ, ಮಕ್ಕಳು ಓಡಾಡೋಕ್ಕಾಗ್ತಾ ಇಲ್ಲ. ಯಾಗಿದೆ ಅಂದ್ರೆ ಪರಿಸ್ಥಿತಿ, ಒಬ್ಬ ಚಿಕ್ಕ ಮಗು ಅಂದ್ರೆ ಮೊನ್ನೆ ನೆನ್ನೆಲ್ಲ ಮೊನ್ನೆ ನಮ್ಮ ಮಗು ಬಿದ್ದು ಬಂದಿದೆ, ಜ್ವರ ಬಂದ್ಬಿಟ್ಟಿದೆ, ಇವಾಗ ಪ್ರೆಸೆಂಟ್ ಫೀವರ್ ಬಂದ್ಬಿಟ್ಟಿದೆ. ಯಾರು ಏನು ಅಂತ ನಮಗೆ ಸಮಸ್ಯೆ ಬಗೆಹರಿಸ್ಕೊಡ್ತಾ ಇಲ್ಲ. ನಮಗೆ ಎಮ್ ಎಲ್ ಎ ಆಗಿರ್ಬೋದು ಅಥವಾ ಕೌನ್ಸಿಲರ್ ಆಗಿರ್ಬೋದು, ಅದಕ್ಕೆ ಯಾರು ಸಂಬಂಧ ಪ ಪಡ್ತಾರೆ ಅದು ದಯವಿಟ್ಟು ನಮಗೆ ಅದು ಕೂಡಲೇ ಇಮ್ಮಿಡಿಯೇಟ್ಲಿ ಮಾಡಿಕೊಡ್ಬೇಕು. ಯಾಕಂದ್ರೆ ಅಲ್ಲಿ ಬಂದು ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಲಿ, ಸ್ಪಾಟ್ ಇನ್ಸ್ಪೆಕ್ಷನ್ ಮಾಡಿಬಿಟ್ಟು ಬಂದು ನಮಗೆ ದಯವಿಟ್ಟು ಅದು ರೆಡಿ ಮಾಡ್ಕೊಳ್ಳಿ.
ಇದೇ ಫಸ್ಟ್ ಟೈಮ್ ಈ ತರ ಆಗ್ತಿರೋದು ಹೆಂಗೆ?
ಇಲ್ಲ, ನಮಗೆ ಏಳೆಂಟು ವರ್ಷದಿಂದ ಅದೇ ಥರ ಇದೆ. ಈ ಸರಿ ಆ ಜಕ್ಕಲ್ಮುಡುಕ್ ಪೈಪ್ ಲೈನ್ ಅಗದು ಆ ಥರ ತುಂಬ ಸಮಸ್ಯೆ. ಅಂದರೆ ಅದು ಆ್ಯಕ್ಚುಲಿ ಅನ್ಕನ್ಗುಂದಿ ಮೇನ್ ರೋಡು ಮೂವತ್ತಡಿ ರೋಡು, ಆ ಮೂವತ್ತಡಿ ರೋಡ್ಗೂ ಫುಲ್ ಬ್ಲಾಕ್ ಆಗೋಗ್ಬಿಟ್ಟಿದೆ. ಒಂದು ಟೂ ವೀಲರ್ ಸದ್ಯ ಹೋಗಕ್ಕೆ ಸಾಧ್ಯವಿಲ್ಲ, ಒಬ್ಬ ಮನುಷ್ಯ ಸದ್ಯ ನಡ್ಕೊಂಡು ಹೋಗೋಕ್ಕೂ ಸಾಧ್ಯವಿಲ್ಲ, ಆ ಥರ ಪರಿಸ್ಥಿತಿ ಇದೆ ಸರ್.
ಇದುವರೆಗೆ ಏನು ಕಂಪ್ಲೇಂಟ್ ಅಂತದ್ದು ಏನು ಕೊಟ್ಟಿದ್ದೀರಾ?
ಸರ್, ಎಲ್ಲರಿಗೂ ಮೆಸೇಜ್ ಮಾಡಿದ್ದೀನಿ ಸರ್ ನಾನು.
ಮೆಸೇಜ್ ಅಲ್ಲ ಸರ್, ಕಂಪ್ಲೇಂಟ್ ಲಿಖಿತ ರೂಪ ಏನು ಕೊಟ್ಟಿದ್ದೀರಾ?
ಇಲ್ಲ, ಆ ಥರ ಏನು ಕೊಡಲಿಲ್ಲ. ನಾನು ಎಲ್ಲರಿಗೂ ಮಾಹಿತಿ ಅಂತೂ ತಿಳಿಸಿದ್ದೀನಿ, ಫೋನ್ ಮಾಡಿ ಪ್ರತಿಯೊಬ್ಬರಿಗೂ ನಾನು ಮಾಹಿತಿ ತಿಳಿಸಿದ್ದೀನಿ.
ಸರ್, ಈಗ ಈಗ ಅದು ಮುಖ್ಯವಾಗಿ ನಗರಸಭೆಯವ್ರಿಗೆ ಬರುತ್ತಾ ಇಲ್ಲ?
ಇಲ್ಲ, ನಗರಸಭೆಗೆ ಸೇರುತ್ತೆ ಸರ್, ಹಂಡ್ರೆಡ್ ಪರ್ಸೆಂಟ್ ನಗರಸಭೆಗೆ ಸೇರುತ್ತೆ.
ನಗರಸಭೆಗೆ ಸೇರುತ್ತಾ? ನಗರಸಭೆ ಕೌನ್ಸಿಲರ್, ನಿಮ್ ಕೌನ್ಸಿಲರ್ ಏನ್ ಮಾಡ್ತಾ ಇದ್ದಾರೆ ಈ ತರದ ಒಂದು ಸಮಸ್ಯೆಗಳ ಬಗ್ಗೆ?
ಇಲ್ಲ, ಅವರು ಈಗ ನಾನು ಮಾಹಿತಿ ತಿಳಿಸಿದ್ದೀನಿ, ಬಂದು ಬರೀ ನೋಡ್ಕೊಂಡು ಹೋದ್ರು ಅಷ್ಟೇ, ಮಾಡ್ಕೊಡ್ತೀನಿ ಅಂತ ಹೇಳಿದ್ರು, ಆದರೆ ಏನೂ ಮಾಡಲಿಲ್ಲ.
ಅಲ್ಲ ಸರ್,
ಪ್ರತಿ ಸಾರಿ ಸಮಸ್ಯೆ ಆಗ್ತದೆ ಸರ್.
ಎಂಟು ವರ್ಷ ಅಲ್ಲ, ನಾವು ಅವರು ಇಲ್ಲ, ಪರಿಹಾರ ಸಿಗ್ಲಿಲ್ಲ ಸರ್.
ಬಂದಾಗ ಬರ್ತಾರೆ, ನೋಡ್ತಾರೆ, ನಿಮ್ಗೆ ಪರಿಹಾರ ಸಿಗ್ಲಿಲ್ವಲ್ಲ, ಏನ್ ಮಾಡ್ತಾರೆ ಅಂತವ್ರಿಗೆ ಯಾಕೆ ನೀವು ವೋಟ್ ಮಾಡ್ತೀರಾ?
ಅಲ್ಲ, ಏನೋ ನಾವು ಅವ್ರು ಗೆಲ್ತಾ ಮಾಡ್ತಾರೆ ಕೆಲಸ ಅಂತ ನಾನು ಅವರು ನಂಬಿಕೆಯಿಂದ ನಾವು ಅವ್ರಿಗೆ ನಾವು ಇದು ಮಾಡಿದ್ರಿ.
ಅಲ್ಲಿಗೆ ನಗರಸಭಾ ಸದಸ್ಯರು ನಂಬಿಕೆಗೆ ಅರ್ಹರಲ್ಲ ಅಂತ ಹೇಳಿ ಏನಂತ ಹೇಳ್ತೀರಾ?
ಹೌದು ಹೌದು, ಅದರಲ್ಲಿ ಎರಡನೇ ಮಾತಿಲ್ಲ
ಸೊ ಹಾಗಾದ್ರೆ ಇದು ಟೋಟಲ್ ನಗರಸಭೆ ನಿದ್ದೆ ಹೋಗ್ತಿದೆ ಅಂತಾನೆ ಹೇಳ್ತೀರಾ?
ಸರ್. ಆ್ಯಕ್ಚುಲಿ ನೋಡಿ, ನಾವು ಒಬ್ರಿಗೆ ಹೇಳೋದು ಇಷ್ಟಪಡಲ್ಲ ನಾನು, ಆದರೆ ನಮ್ಮ ಮನೆ ಹತ್ರ ಆ ರೋಡ್ ಮಾತ್ರ ದಯವಿಟ್ಟು ರೆಡಿ ಮಾಡಿಕೊಡ್ಬೇಕು. ನಾವು ರಾಜಕೀಯ ಬೇಡ, ನನಗೆ ರಾಜಕೀಯ ಅವಶ್ಯಕತೆ ಇಲ್ಲ. ನಮಗೆ ಬೇಕಾಗಿರೋದು ನಮ್ಗೆ ಏನು ಪ್ರಾಬ್ಲಮ್ ಇದೆ ಸಾಲ್ವ್ ಅದು ಮಾಡಿಕೊಟ್ರೆ ಸಾಕು. ನಮ್ಮ ವಾರ್ಡಲ್ಲಿ ಏನು ಪ್ರಾಬ್ಲಮ್ ಇದೆ ಅದು ಸಾಲ್ವ್ ಮಾಡಿ, ನಾವೇ ಅನ್ನೋದಲ್ಲ, ಟೋಟ್ಲಲ್ಲಿ ಒಂದು ನಲ್ವತ್ತೈವತ್ತು ಮನೆಗಳವರು ಎಲ್ಲರೂ ತುಂಬ ಇದಾಗೋ ಬೇಸರ ಬಿದ್ದು ಬಿಟ್ಟಿದ್ದಾರೆ. ನಾವು ಏನು ಮಾಡೋಕ್ಕೆ ಸಾಧ್ಯವೇ ಇಲ್ಲ, ಆ ಥರ ಬೇಸರ ಬಿದ್ದಿದ್ದಾರೆ ಸರ್.
ನಿಮ್ಮ ಹೆಸರು?
ಅಬೂಬಕ್ಕರ್ ಅಂತ, ವಾರ್ಡ್ ನಂಬರ್ ಹದಿನೆಂಟು.
ನಮ್ಮ ಎಮ್ ಎಲ್ ಎ ಸಾಹೇಬರು ಸ್ವಲ್ಪ ಸಪೋರ್ಟ್
ಹಾ, ಅಲ್ಲ, ಈ ವಾರ್ಡ್ ನಗರಸಭೆಗೂ ಬರುತ್ತಲ್ಲ, ನಗರಸಭೆ ಅಧಿಕಾರಿಗಳು ಏನಾದ್ರು ಮಾಡ್ಬೇಕಾಗಿತ್ತಲ್ಲ?
ಮಾಡಬೇಕಾಗಿತ್ತು, ಏನು ಮಾಡಿಲ್ಲ. ಬಂದಿದ್ದಾರೆ ಮುನ್ಸಿಪಾಲ್ಟಿ ಅವರು, ಏನೋ ಇದು ಮಾಡ್ತಾ ಇದ್ದಾರೆ, ಇನ್ನೂ ಏನು ಇದಾಗಿಲ್ಲ. ಆ ರೋಡು ತುಂಬೋಗಿದೆ, ಆ ಡಿಬ್ಬರ್ಗೆ ಹೋಗ್ತೀವಲ್ಲ ಆ ರೋಡು ತುಂಬೋಗಿದೆ.
ಓಕೆ, ನಿಮ್ಮ ಹೆಸರು?
ಬಾಬಾ ಜಾನ್ ಅಂತ,
ಯಾವ ಊರವ್ರು ನೀವು?
ಪ್ರಕೃತಿಯ ಸಿಟ್ ರೀಟೇಕ್ ಪ್ರಕೃತಿ ಸಿಟ್ಟು ಮಾಡಿಕೊಂಡ್ರೆ ನಾವೆಲ್ಲ ಏನೂ ಮಾಡಕ್ಕಾಗಲ್ಲ.
ಚಿಕ್ಕಬಳ್ಳಾಪುರ.
ಆದರೆ ಪ್ರಕೃತಿಯ ಈ ವೈಪರೀತ್ಯಗಳು ಇದೇ ಮೊದಲೇನಲ್ಲ. ಇದನ್ನೆಲ್ಲ ಸರಿ ಮಾಡುತ್ತೇವೆಂಬ ಜನರಿಗೆ ರೀಟೇಕ್ ಇದನ್ನೆಲ್ಲ ಸರಿ ಮಾಡುತ್ತೇವೆಂದು ಜನರಿಗೆ ಹೇಳಿನೇ ನಿಮ್ಮ ಸೇವೆ ಮಾಡುತ್ತೇವೆಂದು ಮತ ಸೆಳೆದು ಜನಪ್ರತಿನಿಧಿ ಆಗ್ತಾರೆ. ಆದ್ರೆ ಇವರು ಮಾಡ್ತಿರೋದಾದರೂ ಏನು ಎಂಬುದು ಅವರವರ ಆತ್ಮಾವಲೋಕನ ಮಾಡಿಕೊಳ್ಳುವ ಸಮಯ ಬಂದಿದೆ.
ಅಧಿಕಾರಕ್ಕೆ ಇರುವುದೊಂದೇ ಮುಖ್ಯವಲ್ಲ, ಸ್ಥಿತಿಗೆ ತಕ್ಕ ಸೇವೆ ಮಾಡಬೇಕಾಗಿರೋದು ಪ್ರತಿಯೊಬ್ಬ ಜನಪ್ರತಿನಿಧಿಯ ಆದ್ಯ ಕರ್ತವ್ಯ. ಈ ಸ್ಥಿತಿಗೆ ನಿದ್ದೆ ಮಾಡುತ್ತಿರುವ ಜನಪ್ರತಿನಿಧಿಗಳು ಮತ್ತು ಅಧಿಕಾರಿಗಳ ಬೇಜವಾಬ್ದಾರಿಯೇ ಕಾರಣ. ಸರಿಯಾದ ಸಮಯಕ್ಕೆ ಚರಂಡಿಗಳ ಸ್ವಚ್ಛತೆ ಇಲ್ಲ, ಪಾದಚಾರಿ ಮಾರ್ಗವನ್ನು ಅತಿಕ್ರಮಿಸಿಕೊಂಡವರ ಬಗ್ಗೆ ಯಾವುದೇ ಕ್ರಮವಿಲ್ಲ, ರಸ್ತೆ ಬದಿಯಲ್ಲಿ ಭಾರೀ ವಾಹನಗಳು ಅಕ್ರಮ ನಿಲುಗಡೆ, ತ್ಯಾಜ್ಯ ನಿರ್ವಹಣೆಯ ಬಗ್ಗೆ ಅರಿವೇ ಇಲ್ಲದ ಸ್ಥಳೀಯ ಆಡಳಿತ, ಸಕಾಲಕ್ಕೆ ಯಾವ ಕೆಲಸ ಮಾಡಬೇಕು ಮಾಡಬಾರದು ಎಂಬ ಅರಿವೇ ಇಲ್ಲದವರನ್ನು ಆಯ್ಕೆ ಮಾಡ್ತಿರೋದು ನಮ್ಮ ದುರಂತ. ನೋಡೋಣ ಇನ್ನಾದರೂ ಅಧಿಕಾರಿಗಳು ಎಚ್ಚೆತ್ತುಕೊಳ್ತಾರಾ ಎಂಬುದನ್ನ.